ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ದೇಶಭಕ್ತರಾಗಿ ಚಳವಳಿ, ಸತ್ಯಾಗ್ರಹಗಳ ಮೂಲಕ ಹುತಾತ್ಮರಾದ ಸ್ವಾತಂತ್ರ್ಯ ಹೋರಾಟಗಾರರು ನಮಗೆ ಸ್ಮರಣೀಯರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟದಲ್ಲೂ ಕೂಡ ಈ ರೀತಿ ಹುತಾತ್ಮರಾದ ಸ್ವಾತಂತ್ರ್ಯ ಹೋರಾಟಗಾರರು ಇದ್ದಾರೆ. 1936ರ ಮೇ 31ರಂದು ಗಾಂಧೀಜಿ ಶಿಡ್ಲಘಟ್ಟಕ್ಕೆ ಭೇಟಿಯನ್ನು ನೀಡ್ತಾರೆ. ಹರಿಜನ ಉದ್ಧಾರ ನಿಧಿ ಸಂಗ್ರಹಣೆಗಾಗಿ ಅವರು ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ಸ್ವತಂತ್ರ ಭಾರತದ ಕಿಚ್ಚು ಈ ಭಾಗದಲ್ಲಿ ಹುಟ್ಟುಕೊಳ್ಳುತ್ತೆ. ಗಾಂಧೀಜಿ ಪ್ರೇರಣೆಯಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ 1938ರಿಂದಲೇ ದೇಶದ ಸ್ವಾತಂತ್ರ್ಯ ಹೋರಾಟದ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂಥದ್ದು ನಮಗೆ ದಾಖಲೆಗಳಿಂದ ತಿಳಿದು ಬರುತ್ತೆ. 1938ರ ಏಪ್ರಿಲ್ ಮೊದಲ ವಾರದಲ್ಲಿ ಮೈಸೂರು ಕಾಂಗ್ರೆಸ್ನ ಪ್ರಥಮ ಅಧಿವೇಶನದಲ್ಲಿ ಭಾಗವಹಿಸಲು ಮದ್ದೂರು ತಾಲೂಕು ಶಿವಪುರಕ್ಕೆ ಮಳ್ಳೂರಿನ ಜಿ ಪಾಪಣ್ಣ ಅವರು ತಮ್ಮ ಯುವ ಪಡೆಯೊಂದಿಗೆ ಹೋಗಿರ್ತಾರೆ. ಧ್ವಜಾರೋಹಣ ಹಿಂದಿನ ದಿನ ಸಂಜೆ ಕಲಂ 144 ಪ್ರಕಾರ ಧ್ವಜಾರೋಹಣವನ್ನು ಮಾಡಬಾರದು ಅಂತ ಹೇಳಿ ಪ್ರತಿಬಂಧಕಾಜ್ಞೆಯನ್ನು ಬ್ರಿಟಿಷರು ಎಲ್ಲ ಮುಖಂಡರ ಮೇಲೆ ಕೂಡ ಜಾರಿಯನ್ನು ಮಾಡಿದ್ರು. ಮಾರನೇ ದಿನ ಸ್ವಾತಂತ್ರ್ಯ ಹೋರಾಟಗಾರರು ಧ್ವಜಾರೋಹಣವನ್ನು ಮಾಡಲಿಕ್ಕೆ ಮುಂದಾಗ್ತಾರೆ. ಧ್ವಜಾರೋಹಣ ಮಾಡಲು ಮುಂದಾದವರನ್ನು ಎಲ್ಲರನ್ನೂ ಕೂಡ ಪೊಲೀಸರು ದಸ್ತಗಿರಿ ಮಾಡ್ತಾರೆ. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದೇ ಹೆಸರಾಗಿರುವಂತಹ ವಿದುರಾಶ್ವತ್ಥದ ಹತ್ಯಾಕಾಂಡ ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಕೂಡ ಜೆ ಪಾಪಣ್ಣ ಅವರು ತಮ್ಮ ಸ್ನೇಹಿತರೊಂದಿಗೆ ಭಾಗವಹಿಸಿದರು. ದಬ್ಬಾಳಿಕೆಯಿಂದ ಕೂಡಿದಂತಹ ಕ್ರೂರ ಆಡಳಿತಕ್ಕೆ ಹೆಸರಾದ ಬ್ರಿಟಿಷ್ ಅಧಿಕಾರಿ ಹ್ಯಾಮಿಲ್ಟನ್ನ ಹೆಸರನ್ನು ಮೈಸೂರಿನ ಕಟ್ಟಡವೊಂದಕ್ಕೆ ಇಡಲು ಸಂಸ್ಥಾನದ ಸರ್ಕಾರ ಮುಂದಾಯಿತು. ಕಾಂಗ್ರೆಸ್ ಪಕ್ಷ 1939ರ ಫೆಬ್ರವರಿಯಲ್ಲಿ ಸತ್ಯಾಗ್ರಹಕ್ಕೂ ಕೂಡ ಕರೆ ನೀಡಿತು. ಈ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದಂತಹ ಕಳವಾರದ ವೆಂಕಟಕೃಷ್ಣಪ್ಪ, ಚಿಕ್ಕಬಳ್ಳಾಪುರದ ಎ ಮುನಿಯಪ್ಪ, ಮಳ್ಳೂರು ಜಿ ಪಾಪಣ್ಣ ಮತ್ತು ಮಳಮಾಚನಹಳ್ಳಿಯ MB Kempaiah ಅವರು ಬಂಧಿಸಲ್ಪಟ್ಟರು. ಜೆ ಪಾಪಣ್ಣ ಮತ್ತು MB Kempaiah ಅವರನ್ನು 1939ರ ಆಗಸ್ಟ್ 14ರಂದು ಬಂಧಿಸಲಾಗಿತ್ತು. ಮೈಸೂರು, ಶಿವಮೊಗ್ಗ ಮತ್ತು ತೀರ್ಥಹಳ್ಳಿ ಬಂದೀಖಾನೆಗಳಲ್ಲಿ ಇಡಲಾಗಿತ್ತು. ಕೊನೆಗೆ 1940 ಮೇ 13ರಂದು ತೀರ್ಥಹಳ್ಳಿಯ ಜೈಲಿನಲ್ಲಿದ್ದಾಗ ಅವರನ್ನು ಬಿಡುಗಡೆ ಕೂಡ ಮಾಡಲಾಯಿತು. ಬ್ರಿಟಿಷರಿಂದ ಭಾರತಕ್ಕೆ 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರೆತರೂ ಅಂದಿನ ಮೈಸೂರು ರಾಜ್ಯದ ಮಹಾರಾಜರು ಭಾರತದ ಒಕ್ಕೂಟದ ಒಡನೆ ವಿಲೀನಗೊಳ್ಳಲಿಕ್ಕೆ ಸಮ್ಮತಿ ನೀಡಿರಲಿಲ್ಲ. ಹೀಗಾಗಿ ಅವರ ವಿರುದ್ಧ ಮೈಸೂರು ಸಂಸ್ಥಾನದಾದ್ಯಂತ ಜವಾಬ್ದಾರಿ ಸರ್ಕಾರಕ್ಕೆ ಆಗ್ರಹಿಸಿ ಹೋರಾಟಗಳು ಕೂಡ ತೀವ್ರಗೊಂಡವು. ಇಂಥದ್ದೇ ಚಳವಳಿಯ ಭಾಗವಾಗಿ ಶಿಡ್ಲಘಟ್ಟ ತಾಲೂಕಿನ ಕಚೇರಿ ಬಳಿ ಸತ್ಯಾಗ್ರಹಿಗಳು ಸೇರಿಕೊಂಡು ಮಹಾರಾಜರ ವಿರುದ್ಧ ಘೋಷಣೆಗಳನ್ನು ಕೂಡ ಮೊಳಗಿಸಿದರು. ಸತ್ಯಾಗ್ರಹಿಗಳನ್ನು ಚದುರಿಸಲು ಬ್ರಿಟಿಷರು ಲಾಠಿಚಾರ್ಜ್ ನಡೆಸ್ತಾರೆ. ಅವರು ಜಗ್ಗದಿದ್ದಾಗ ಗೋಲಿಬಾರನ್ನೇ ಮಾಡಿಬಿಟ್ರು. ಜೆ ಪಾಪಣ್ಣವರ ಮುಖಂಡತ್ವ ವಹಿಸಿದ್ದಂತಹ ಈ ಸತ್ಯಾಗ್ರಹದಲ್ಲಿ ಅನೇಕರು ಗಂಭೀರವಾಗಿ ಗಾಯಗೊಂಡರು. ಹಲವಾರು ಜನ ಕೈಕಾಲು ಮುರ್ಕೊಂಡ್ರು. ದುರಂತದ ಸಂಗತಿ ಅಂದರೆ ಭಕ್ತರಹಳ್ಳಿ ಗ್ರಾಮದ ಕುಂಬಾರ ನಾರಾಯಣಪ್ಪ ಮತ್ತು ರಂಗಪ್ಪ ಎಂಬ ಇಬ್ಬರು ಪೊಲೀಸರ ಗುಂಡಿಗೆ ಆ ಸಂದರ್ಭದಲ್ಲಿ ಬಲಿಯಾಗಿದ್ದರು. ಈ ಹೋರಾಟದ ಮುಖಂಡರು ಆಗಿದ್ದಂತಹ ಜೆ ಪಾಪಣ್ಣವರಿಗೆ ಜೈಲು ಶಿಕ್ಷೆ ವಿಧಿಸಲಾಗಿತ್ತು. 1947ರ ಸೆಪ್ಟೆಂಬರ್ 19ರಿಂದ 1947ರ ಅಕ್ಟೋಬರ್ 16ರವರೆಗೆ ಚಿಕ್ಕಬಳ್ಳಾಪುರದ ಉಪಕಾರಾಗೃಹದಲ್ಲಿ ಬಂದಿಯಾಗಿ ಇಟ್ಟಿದ್ದರು. ಶಿಡ್ಲಘಟ್ಟ ತಾಲೂಕು ಭಕ್ತರಹಳ್ಳಿ ಗ್ರಾಮದ ಹಿರಿಯರಾದಂತಹ ಬಂಡಿ ನಾರಾಯಣಪ್ಪ ಆಗಿನ ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪರೋಕ್ಷವಾಗಿ ಮಹಾಪೋಷಕರಾಗಿದ್ದರು. 1947ರಲ್ಲಿ ಜವಾಬ್ದಾರಿ ಸರ್ಕಾರಕ್ಕಾಗಿ ಶಿಡ್ಲಘಟ್ಟ ತಾಲೂಕು ಕಚೇರಿ ಮೇಲೆ ರಾಷ್ಟ್ರಧ್ವಜ ಹಾರಿಸುವ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಮೇಲೆ ಪೊಲೀಸರು ನಡೆಸಿದ ಗೋಲಿಬಾರ್ನಲ್ಲಿ ಭಕ್ತರಹಳ್ಳಿಯ ನಾರಾಯಣಪ್ಪ ಹಾಗೆ ವೆಂಕಟರಮಣಪ್ಪ ಮತ್ತು ಕುಂಬಾರ ದೊಡ್ಡನಾರಾಯಣ ಎಂಬ ಇಬ್ಬರು ದೇಶಭಕ್ತರು ವೀರಮರಣವನ್ನು ಅಪ್ತಾರೆ. ಹೆಚ್ಚು ಪಾಲು ಸುಮಾರು ಜನ ಜೈಲು ಸೇರ್ತಾರೆ. ಬಂಡಿ ನಾರಾಯಣಪ್ಪ, ನಾಗಮಂಗಲದ Venkatarayappa, Patel Munishamigowda, B Venkatarayappa, BRK Aradhya, Narayana Swamygowda, H Kalappa, B Anjaneyagowda, Bandi Kyathanna, Thoti Rangappa, BN Puttanna, BS Bachegowda, D Marappa, Talawara Narayanappa ಇವರು ಹಾಗೆ ನಾಯಕರ ಮುನಿಯಪ್ಪ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖರಾಗಿ ಗುರುತಿಸಿಕೊಂಡಿರುವಂಥವರು. ಮಳ್ಳೂರು ಜಿ ಪಾಪಣ್ಣ, ಕೆ ಮುತ್ತುಕದಹಳ್ಳಿಯ MB Narayanagowda, ಚೌಡಸಂದ್ರದ ನಾರಾಯಣಪ್ಪ, ರಾಮಪ್ಪ, ಬಚ್ಚಹಳ್ಳಿಯ ಚಂಗಲರಾವ್, ಹುಜುಗೂರು ಹನುಮಂತರಾಯಪ್ಪ, ಮೇಲೂರು ಸುಬ್ಬಣ್ಣ, ನಂಜುಂಡಶೆಟ್ಟಿ, ಸಂಜೀವಪ್ಪ, ಮುಳ್ಳೂರು ಮುನಿಯಪ್ಪ, ಅಪ್ಪೇಗೌಡನಹಳ್ಳಿ ಪಿಳ್ಳಪ್ಪ ಮುಂತಾದ ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಬಹಳ ಹೋರಾಟದ ತೀವ್ರ ಸಂದರ್ಭದಲ್ಲಿ ಅವರು ಕೂಡ ಇವರ ಜೊತೆಗೆ ಇದ್ದರು. ಇನ್ನು ಶಿಡ್ಲಘಟ್ಟ ಕ್ಷೇತ್ರದ ಮಾಜಿ ಶಾಸಕರೂ ಆಗಿದ್ದಂಥ ಬಿಂಗ್ ವೆಂಕಟರಾಯಪ್ಪ ಅವರು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸರ್ಕಾರ ನೀಡ್ತಾ ಇರುವಂಥ ಪಿಂಚಣಿಯನ್ನು ಕೂಡ ಪಡೀತಾ ಇರಲಿಲ್ಲ. ಕೆ ಮುತ್ತುಗದಹಳ್ಳಿಯ ಸ್ವಾತಂತ್ರ್ಯ ಹೋರಾಟಗಾರ MB Narayanagowda ಸ್ವಾತಂತ್ರ್ಯ ಹೋರಾಟದಲ್ಲಿ ಜೈಲು ಬರೋ ಚಳವಳಿಯಲ್ಲಿ ಪಾಲ್ಗೊಂಡು 3 ತಿಂಗಳ ಕಾಲ ಜೈಲನ್ನು ಸೇರಿದ್ದವರು. ಸರ್ಕಾರದಿಂದ ಯಾವುದೇ ರೀತಿಯ ಸವಲತ್ತು ಅಥವಾ ಮಾಶಾಸನವನ್ನು ಪಡೀತಾ ಇರಲಿಲ್ಲ. ಸ್ವಾತಂತ್ರ್ಯ ಹೋರಾಟಗಾರ ಬಚ್ಚಹಳ್ಳಿಯ ಚಂಗಲ್ರಾವ್ ಸ್ವಾತಂತ್ರ್ಯ ನಂತರ ಗಾಂಧೀಜಿಯವರ ಸ್ವಾವಲಂಬನೆಯ ಕರೆಗೆ ಒಗೊಟ್ಟು ನಗರದಲ್ಲಿನ ತನ್ನ ಮನೆಯನ್ನು ತೊರೆದು ವಂಶಪಾರಂಪರ್ಯವಾಗಿ ಬಂದಿದ್ದಂಥ ಜೋಡಿಗ್ರಾಮ ಬಚ್ಚಹಳ್ಳಿಗೆ ಬಂದು ನೆಲೆಸಿ ವ್ಯವಸಾಯ ಮಾಡಿಕೊಂಡು ಮಾದರಿಯಾಗಿ ಬದುಕನ್ನು ಕಟ್ಕೊಂಡಿದ್ರು. ಹಾಗೆ ರಾಜೀವ್ ಗಾಂಧಿಯವರು ಪ್ರಧಾನಿಯಾದಾಗ ಶಿಡ್ಲಘಟ್ಟ ತಾಲೂಕಿನ ಹಾಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರನ್ನು ದೆಹಲಿಗೆ ರಾಜೀವ್ ಗಾಂಧಿಯವರು ಕರೆಸಿಕೊಂಡಿದ್ದರು. ಆಗ ಚೌಡಸಂದ್ರ ನಾರಾಯಣಪ್ಪ, ಮೇಲೂರು ಸುಬ್ಬಣ್ಣ, ಮಳ್ಳೂರು ಮುನಿನಾಗಪ್ಪ, ಭಕ್ತರಹಳ್ಳಿ ಬಚ್ಚೇಗೌಡ, ಬಚ್ಚಹಳ್ಳಿ ಚಂಗಲರಾವು, ಹಾಗೆ ಚೌಡಸಂದ್ರದ ರಾಮಪ್ಪ ಅವರು, ಮೇಲೂರು ಸಂಜೀವಪ್ಪ, ಹುಜುಗೂರು ಹನುಮಂತರಾಯಪ್ಪ, ಮುಳ್ಳೂರು ಮುನಿಯಪ್ಪ, ಅಪ್ಪೇಗೌಡನಹಳ್ಳಿ ಪಿಳ್ಳಪ್ಪ ಮುಂತಾದ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರು ದೆಹಲಿಗೆ ಹೋಗಿ ಅಲ್ಲಿ ಸನ್ಮಾನವನ್ನು ಸ್ವೀಕರಿಸಿದರು. ಇಂದು ಸ್ವಾತಂತ್ರ್ಯದ ಸಂಭ್ರಮ. ಎಲ್ಲ ಹೋರಾಟಗಾರರನ್ನು, ದೇಶದ ಅಸಂಖ್ಯಾತ ಹೋರಾಟಗಾರರು ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡು ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಲಿಕ್ಕೆ ಕೆಲಸವನ್ನು ಮಾಡಿದ್ದಾರೆ, ಹೋರಾಟಗಳನ್ನು ರೂಪಿಸಿದ್ದಾರೆ, ಹೋರಾಟಗಳನ್ನು ಮಾಡಿದ್ದಾರೆ, ಜೈಲು ಸೇರಿದ್ದಾರೆ, ಬಹಳಷ್ಟು ಜನ ಹುತಾತ್ಮರು ಕೂಡ ಆಗಿದ್ದಾರೆ. ಅವರೆಲ್ಲರನ್ನ ಈ ಸ್ವಾತಂತ್ರ್ಯ ಸಂಭ್ರಮದಲ್ಲಿ ನೆನೆಯುವುದು ನಮ್ಮ ಕರ್ತವ್ಯವೂ ಹೌದು. ಧನ್ಯವಾದಗಳು.